BJPಯಲ್ಲಿ ಒಳ ಜಗಳ ತಾರಕಕ್ಕೇರಿದೆ. ವಿಜೇಂದ್ರಗೆ ರಾಜಕೀಯ ಅನುಭವದ ಕೊರತೆ. ಮುಂದಿನ ಚುನಾವಣೆಯಲ್ಲಿ 150ಕ್ಕೂ ಹೆಚ್ಚು ಸ್ಥಾನ ಗೆಲ್ಲಿಸುವೆ, ನನ್ನನ್ನು ರಾಜ್ಯಾಧ್ಯಕ್ಷ ಮಾಡಿ ಅಂತ ಹೇಳಿ ಒಬ್ಬ ರೆಬಲ್ ನಾಯಕ ಈಗ ಚರ್ಚೆಗೆ ಬಂದಿದ್ದಾರೆ. 60 ಶಾಸಕ ಸ್ಥಾನ ಇರುವಂತಹ ಬಿಜೆಪಿಯ ಈಗಿನ ಹಾಲಿ ಪ್ರಸ್ತುತ ರಾಜ್ಯಾಧ್ಯಕ್ಷರಿಗೆ ಬಿಜೆಪಿಯನ್ನ ನಿಭಾಯಿಸೋದಕ್ಕೆ ಯೋಗ್ಯತೆ ಇಲ್ಲ, ಅರ್ಹತೆಯನ್ನ ಕಳ್ಕೊಂಡಿದ್ದಾರೆ. ಅವರ ಸ್ಥಾನವನ್ನ ನನಗ್ ಬಿಟ್ಕಡಿ, ನಾನು 150 ಸ್ಥಾನ ಗೆಲ್ತೀನಿ ಅಂತ ಹೇಳಿ ಅಲಿಖಿತ ಘೋಷಣೆಯಂತೆ ಒಂದು ಘೋಷಣೆ ಹೊರಡಿಸಿ ರಾಮುಲು ಈಗ ಮುನ್ನೆಲೆಗೆ ಬಂದಿದ್ದಾರೆ. ವಿಜೇಂದ್ರ ತುಂಬಾ ಚಿಕ್ಕವನು, ಅನುಭವದ ಕೊರತೆ ಇದೆ, ನನಗೆ ಅಧ್ಯಕ್ಷ ಪಟ್ಟ ಕಟ್ಟಿದರೆ ಪಕ್ಷ ಮುನ್ನಡೆಸುವೆ. ರಾಜ್ಯಾಧ್ಯಕ್ಷ ಕುರ್ಚಿಗೆ ಮತ್ತೊಬ್ಬ ನಾಯಕ ಟವೆಲ್, ಹಾಗಾದ್ರೆ ಯಾರು ಆ ನಾಯಕ? ವಿಜೇಂದ್ರರನ್ನ ಕೆಳಗಿಳಿಸಬೇಕು ಎನ್ನುವಂತಹದ್ದು ಬಿಜೆಪಿ ನಾಯಕರ ಈ ಜಿದ್ದಿಗೆ ಕಾರಣವಾದ್ರೂ ಏನು? BY Vijayendra ತನ್ನ ಆಪ್ತ ವಲಯವನ್ನೇ ಮುಖ್ಯವಾಹಿನಿಗೆ ತರುವಂತಹ ಕೆಲಸ ಮಾಡ್ತಾರೆ, ಹಿರಿಯರನ್ನ ಕಡೆಗಣಿಸ್ತಾರೆ, ಹಿರಿಯ ಮಾಜಿ ಶಾಸಕರ ಅಭಿಪ್ರಾಯವನ್ನ ಕೇಳೋದಿಲ್ಲ, ಹಿರಿಯ ಮಾಜಿ ಶಾಸಕರ ಅಭಿಪ್ರಾಯ ಕೇಳೋದಿಲ್ಲ, ಹಾಲಿ ಶಾಸಕರ ಅಭಿಪ್ರಾಯವನ್ನೂ ಕೇಳೋದಿಲ್ಲ. ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ತಮ್ಮ ಆಪ್ತರಿಗೆ ಮಾತ್ರ ಟವೆಲ್ ಹಾಕುವಂತಹದ್ದು. ಹಾಗಾಗಿ ಹಿರಿಯರನ್ನ ರಾಜಕೀಯವಾಗಿ ಮೂಲೆ ಗುಂಪು ಮಾಡುವಂತಹ ವಿಜೇಂದ್ರರನ್ನ ಕೆಳಗಿಳಿಸಬೇಕು, ಸಮರ್ಥವಾಗಿ ನಿಭಾಯಿಸೋದಕ್ಕೆ ವಿಜೇಂದ್ರರಿಂದ ಸಹ ಸಾಧ್ಯವಿಲ್ಲ. ರಾಜ್ಯಾಧ್ಯಕ್ಷ ಬದಲಾವಣೆಗೆ ನಾನು ಒತ್ತಾಯಿಸಲ್ಲ, ಆದರೆ ಬಿಜೆಪಿ ರಾಜ್ಯಾಧ್ಯಕ್ಷನಾಗಲು ಸಿದ್ಧನಿದ್ದೇನೆ. ಒತ್ತಾಯಿಸೋದಿಲ್ಲ ಅನ್ನೋರು ಅವರೇ, ಸಿದ್ಧನಿದ್ದೇನೆ ಅನ್ನೋರು ಅವರೇ. ರಾಮುಲು ತಮ್ಮ ಮನದಾಳದ ಮಾತನ್ನ ಹೇಳ್ಕೊಂಡಿದ್ದಾರೆ. ನನಗೆ ಅಧಿಕಾರ ಕೊಟ್ಟರೆ ಪಕ್ಷದ ಗೊಂದಲ ಬಗೆಹರಿಸುವೆ. ಇದು ಮನದಾಳದ ಮಾತಲ್ಲ, ಇದು ಅವರ ತಾತ್ಪರ್ಯ. 2028ಕ್ಕೆ ಬಿಜೆಪಿಯನ್ನ ಅಧಿಕಾರಕ್ಕೆ ತರುವೆ. ನಳಿನ್ ಕಟೀಲ್ನಂತಹ ನಳಿನ್ ಕುಮಾರ್ ಕಟೀಲ್ ಅವರೇ ಬಿಟ್ಕಟ್ಟಿದ್ರು ಆ ಸ್ಥಾನವನ್ನ. ಯಡಿಯೂರಪ್ಪಗೆ ಪರಿಪರಿಯಾಗಿ ಕೇಳುತ್ತೇನೆ, ಆದರೆ ಹೀನಾಯವಾಗಿ ಸೋತಂತಹ ರಾಮುಲುಗೆ ಬರುವ ಏನು ಎಲೆಕ್ಷನ್ನಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರುವಂತಹ ಸಾಮರ್ಥ್ಯ ಇದೆಯಾ? ಯಡಿಯೂರಪ್ಪನವರ ಬೆಂಬಲ ನನಗೆ ಬೇಕಿದೆ. ರಾಜ್ಯಾಧ್ಯಕ್ಷ ಬದಲಾವಣೆಗೆ ಈಗ ರೆಬಲ್ ನಾಯಕನ ಹೊಸ ರೀತಿಯ ವರಸೆ.
ರಾಮುಲು ವಾಲ್ಮೀಕಿ ಸಮುದಾಯದ ನಾಯಕನಾಗಿರಬಹುದು, ಆದರೆ ವೈಯಕ್ತಿಕ ವರ್ಚಸ್ಸು ಅನ್ನೋದು BY Vijayendra ಮತ್ತು ರಾಮುಲುಗೆ ಹೋಲಿಸಿದ್ರೆ ಯಾರದ್ದು ಹೆಚ್ಚು ತೂಗುತ್ತೆ ಎನ್ನುವಂತಹದ್ದು ರಾಜಕೀಯ ವಿಶ್ಲೇಷಕರಿಗೆ ಗೊತ್ತಿಲ್ಲದ ಸತ್ಯ ಏನಲ್ಲ. ರಾಮುಲು ಯಾವಾಗ BJP ನಾಯಕರು ರಾಮುಲುವನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು, ಸರಿ, ಈಗ BY ವಿಜಯೇಂದ್ರರಿಗೆ ಆ ಸಾಮರ್ಥ್ಯ ಇಲ್ಲ, BJP ಅಧ್ಯಕ್ಷನಾಗುವ ಎಲ್ಲ ಯೋಗ್ಯತೆ ಎಲ್ಲ ಸಾಮರ್ಥ್ಯ ರಾಮುಲಿಗಿದ್ರೆ ಸಂಡೂರು ಬೈ ಎಲೆಕ್ಷನ್ನಲ್ಲಿ ಏನು ಮಾಡಿದ್ರು? ಯಾಕೆ ಇವರು ಸೂತ್ರಗಳನ್ನು ಪ್ರಯೋಗ ಮಾಡಲಿಲ್ಲ? ಯಾಕಲ್ಲಿ ಇವರ ವೈಯಕ್ತಿಕ ವರ್ಚಸ್ಸು ವರ್ಕೌಟ್ ಆಗಲಿಲ್ಲ? ಇದೇ ಕೇಳಿದ್ದು BJP ನಾಯಕರು. ನಿಮಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಮಾತ್ರಷ್ಟೇ ನೀವು BJP ಕೆಲಸ ಮಾಡೋದಾ? ಸಂಡೂರಿನಲ್ಲಿ ಬೈ ಎಲೆಕ್ಷನ್ ಆದಾಗ 3 ಕ್ಷೇತ್ರಗಳ ಪೈಕಿ ಸಂಡೂರು BJPಗೆ ಒಂದು ಅವಕಾಶ ಇದ್ದಂತಹ ಕ್ಷೇತ್ರ. ಅಲ್ಲಿ ರೆಡ್ಡಿ ಮ್ಯಾಜಿಕ್ಕು ವರ್ಕೌಟ್ ಆಗಲಿಲ್ಲ, ರಾಮುಲುವಿನ ವೈಯಕ್ತಿಕ ವರ್ಚಸ್ಸು ವರ್ಕೌಟ್ ಆಗಲಿಲ್ಲ. ಇನ್ನೇನು ನಿಮ್ಮ ಪರ್ಫಾರ್ಮೆನ್ಸ್ ಯಾವಾಗ ತೋರಿಸ್ತೀರಿ BJP ನಾಯಕರಿಗೆ? ಹೈಕಮಾಂಡ್ ನಾಯಕರನ್ನ ಸಮಾಧಾನ ಪಡಿಸುವಂತಹ ಯಾವ ಕಾರ್ಯವೈಖರಿಯೂ ನಿಮ್ಮಿಂದ ಆಗಲಿಲ್ಲ. ರಾಜಕೀಯವಾಗಿ ನಿಮ್ಮ ಹೊಸ ತಂತ್ರಗಳನ್ನು ಹೆಣೆದು ನೀವು ಸಂಡೂರನ್ನ ಗೆಲ್ಲಿಸಬಹುದಾಗಿತ್ತು, ಆದರೆ ನಿಮ್ಮಿಂದ ಸಾಧ್ಯ ಆಗಲಿಲ್ಲ. ಇನ್ನೇನಿದೆ ನಿಮ್ಮ ಪರ್ಸನಲ್ ಶಕ್ತಿ? ಯಡಿಯೂರಪ್ಪ BJPಯಲ್ಲಿ ದಕ್ಷಿಣ ಭಾರತದ ಭೀಷ್ಮ, ವಿಜೇಂದ್ರನನ್ನ ಸಹೋದರನಿದ್ದಂತೆ. ಯಡಿಯೂರಪ್ಪ ಇದ್ದಾಗ ಯಾರೂ ತುಟಿಕ್ ಪಿಟಿಕ್ ಅಂತಿರಲಿಲ್ಲ. ನಾನು ರಾಜಕೀಯವಾಗಿ ಬೆಳೆಯಲು BSY ಕಾರಣ. ಆಕಸ್ಮಿಕವಾಗಿ ರಾಜ್ಯಾಧ್ಯಕ್ಷನಾಗಲು ನಾನು ಸಿದ್ಧನಿರುವೆ. ನಾನು ರಾಜಕೀಯವಾಗಿ ಬೆಳೆಯೋದಕ್ಕೆ ಜನಾರ್ದನ ರೆಡ್ಡಿ ಕಾರಣ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಒಂದು ವರ್ಗ ತಲೆ ಅಲ್ಲಾಡಿಸ್ತಿತ್ತೇನೋ. ಯಡಿಯೂರಪ್ಪ BJPಯಲ್ಲಿ ದಕ್ಷಿಣ ಭಾರತದ ಭೀಷ್ಮ ಅಂತ ಹೊಗಳಿ ಅಟ್ಟಕ್ಕೇರಿಸಿದ್ದಾರೆ. ವಿಜಯೇಂದ್ರ ನನ್ನ ಸಹೋದರನಿದ್ದಂತೆ, ಆದರೆ ಮೊನ್ನೆ ದಿನ ಆ ಸಹೋದರನ ವಿರುದ್ಧವೇ ಕತ್ತಿ ಮಸ್ತಿದ್ರು. ಯಾರು? sriramulu. ನನ್ನ ಪರವಾಗಿ ಧ್ವನಿ ಎತ್ತೋದಕ್ಕೆ ವಿಜಯೇಂದ್ರರ ನಾಲಿಗೆಗೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರು. ಕೋರ್ ಕಮಿಟಿಯಲ್ಲಿ BJPಯ ಉಸ್ತುವಾರಿ ಬಂದು ಸಂಡೂರು ಎಲೆಕ್ಷನ್ ಬಗ್ಗೆ ಕ್ರಾಸ್ ವೆರಿಫಿಕೇಶನ್ ಮಾಡಿದಾಗ ರಾಮುಲು ನಿಂತ್ಕೊಂಡು ನಡುಗೋ ಧ್ವನಿಯಲ್ಲಿ ಮಾತನಾಡ್ತಾ ಇದ್ರು. ಅಧ್ಯಕ್ಷ ಅನ್ನುವಂತಹ ವ್ಯಕ್ತಿ ನನ್ನ ಪರವಾಗಿ ಮಾತನಾಡಲಿಲ್ಲ ಅಂತ. ಆಗ ಈ ಸಹೋದರ ನೆನಪಿಗೆ ಬರಲಿಲ್ವೇನೋ. ಆದರೆ ಇವತ್ತು ತಂದೆಯನ್ನ ಭೀಷ್ಮ ಅಂತಿದ್ದಾರೆ, ಮಗನನ್ನ ಸಹೋದರ ಅಂತಿದ್ದಾರೆ. ಆದರೆ ಸಾಂಪ್ರದಾಯಿಕ ಸಹೋದರನನ್ನ ದೂರ ಇಟ್ಟಿದ್ದಾರೆ ಜನಾರ್ದನ ರೆಡ್ಡಿನ. ಬಾಡಿಗೆ ಸಹೋದರನ್ನ ಈಗ ಹೊಗಳಿ ಅಟ್ಟಕ್ಕೇರಿಸುವಂತಹ ಪ್ರಯತ್ನ. ನೋಡಿ, ಈ ರಾಜಕೀಯ ಅನ್ನೋದೇ ಹೀಗೆ. ಬುಧವಾರ ಇದ್ದ ವರ್ಷನ್ನು ಗುರುವಾರ ಚೇಂಜ್ ಆಗುತ್ತೆ, ಗುರುವಾರ ಹೇಳಿದ್ದು ಶುಕ್ರವಾರಕ್ಕೆ ಮರ್ತು ಹೋಗ್ತಾರೆ ರಾಜಕಾರಣಿಗಳು. ಸೊ ಈ ಎಲ್ಲ ಡೆವಲಪ್ಮೆಂಟ್ಗಳನ್ನ ಗಮನಿಸ್ತಾ ಇದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಆಸ್ಪರೆಂಟ್ಗಳ ಪೈಕಿ ರಾಮುಲು ಕೂಡ ಒಬ್ಬರು ಅನ್ನೋದು ಸತ್ಯ ಆಯಿತು, ಬಹಳಷ್ಟು ಸುಸ್ಪಷ್ಟವಾಯಿತು. ಜೊತೆಗೆ ಹೇಳ್ತಾರೆ, ನನಗೆ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೇನು ಆಸೆ ಇಲ್ಲ, ಇದು ನನ್ನ ಮನದಾಳದ ಮಾತು ಅಂತ. ಮನಸ್ಸಲ್ಲಿರೋದೇ ತಾನೇ ನಾಲ್ಗೆಲ್ಲಿ ಬರೋದು. ಒಟ್ಟಾರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈಗ ರಾಮುಲು ಟವೆಲ್ ಹಾಕಿರುವಂತಹದ್ದು. ಎಸ್, ಈ ಬಗ್ಗೆ ಏನು ಮಾತನಾಡಿದ್ದಾರೆ ಕೇಳಿಸ್ಕೊಳ್ಳಿ.
ರಾಜ್ಯದಲ್ಲಿದ್ದಂಥ 224 ಕ್ಷೇತ್ರದಲ್ಲಿ ಸಂಘಟನೆ ಮಾಡ್ತೀನಿ. ಪಾರ್ಟಿಯಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರ ಒಂದು ಮಾಡಿ ಈ ಗುಂಪುಗಾರಿಕೆ ಇಲ್ಲಾರ್ದಂತೆ ಮಾಡ್ತೀನಿ. 2027ರಲ್ಲಿ ನಡೆಯುವಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ 27, ರೈಟ್, 28ಕ್ಕೆ ಖಂಡಿತವಾಗಿ ನಮ್ಮ ಪಾರ್ಟಿ 150 ಸ್ಥಾನಗಳು ಗೆಲ್ಲಿಬೇಕು, ಫುಲ್ ಮೆಜಾರಿಟಿ. ಇವತ್ತಿನ ಕಾಂಗ್ರೆಸ್ ಅವರು 131, 136 ಸ್ಥಾನಗಳು ಗೆದ್ದು ಅವರೇನಿಲ್ಲ, ಬಹಳಷ್ಟು ನಮ್ಮ ಕರ್ನಾಟಕದಲ್ಲಿ ಲಾರ್ಜೆಸ್ಟ್ ಸಂಖ್ಯೆಯಲ್ಲಿ ಗೆದ್ದಿರುವಂತ ಪಾರ್ಟಿ ಅಂತೇಳಿ ಏನೋ ನೀಗ್ತಾ ಇದ್ದಾರೋ, ಮುಂಬರುವಂತ ದಿನಗಳಲ್ಲಿ ಖಂಡಿತವಾಗಿ ನಮ್ಮ ಪಾರ್ಟಿ 150ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲುವಂತ ಕೆಲಸ ಇವತ್ತು ನನಗೆ ಅವಕಾಶ, ಹಿಂದುಳಿದಂತ ಜಾತಿಗಳು ಎಸ್ಟಿಗಳಿಗೆ ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತವಾಗಿ ಇವತ್ತು ಒಂದೇ ಜಾತಿ ಅನ್ನತ್ತದಲ್ಲ, ಎಲ್ಲ ಆಶೀರ್ವಾದ ಯಡಿಯೂರಪ್ಪ ಅವ್ರದ್ದು, ಯಡಿಯೂರಪ್ಪ ಆಶೀರ್ವಾದ ಮಾರ್ಗದರ್ಶನದಲ್ಲೇ ನಾವು ಕೆಲಸ ಮಾಡ್ತೀವಿ. ಮುಂಬರುವಂತ ದಿನಗಳಲ್ಲಿ 2028ರಲ್ಲಿ ಖಂಡಿತವಾಗಿ 150ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಸ್ಕೊಂಡ್ಬಂದು ಪುನಃ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಮಾಡುವಂತ ಕೆಲಸ ಎಲ್ಲ ಕಾರ್ಯಕರ್ತರ ಜೊತೆ ನಾವು ಮಾಡ್ತೀವಿ. ಈ ರಾಜ್ಯದಲ್ಲಿದ್ದಂತ 200